ಇವತ್ತು ಏನು ಜನಸ್ಪಂದನ ಕಾರ್ಯಕ್ರಮ ಈ ಚುನಾವಣೆಯಲ್ಲಿ ಜನ ಆಯ್ಕೆ ಮಾಡಿದ ನಂತರ ಸುಮಾರು ಚಿಕ್ಕನಾಯಕನಹಳ್ಳಿನಲ್ಲಿ ಇಪ್ಪತ್ತೈದನೇ ಜನ ಸ ಸ್ನೇಹಿ ಆಡಳಿತದ ಒಂದು ಹೆಸರಿನಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮತ್ತು ಬುಕ್ಕಾಪಟ್ಟಣ ಹೋಬಳಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಉಡು ಇಲ್ಲಿ ಸಿರಾದಲ್ಲಿ ಸುಮಾರು ಹತ್ತು ಮಂಗಳವಾರಗಳು ಏನು ಜನಸ್ಪಂದನ ಮಾಡಿದ್ದೇವೆ. ಖಂಡಿತ ಇದು ಜನಗಳ ಅನುಕೂಲಕ್ಕಾಗಿ, ಇಲ್ಲಿ ಯಾರು ಮಧ್ಯವರ್ತಿಗಳ ಹಾವಳಿ ಬೇಡ ಮತ್ತು ಲಂಚದ ಆಮಿಷಗಳು ಬೇಡ ಅಂತಕ್ಕಂಥ ದೃಷ್ಟಿನಲ್ಲಿ ಎಮ್ ಎಲ್ ಎನೂ ಹುಡುಕೊಂಡು ಎಲ್ಲೂ ಹೋಗೋದು ಬೇಡ, ಅಧಿಕಾರಿಗಳನ್ನೂ ಹುಡುಕೊಂಡು ಹೋಗೋದು ಎಲ್ಲೂ ಹೋಗೋದು ಬೇಡ ಅನ್ನೋ ನಿಟ್ಟಿನಲ್ಲಿ ಮತ್ತು ಸಂತೆಗೋಸ್ಕರ ಜನ ಬಂದಿರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವ್ರದ್ದು ಯಾವ್ದಾದ್ರು ಇಲಾಖೆಯಲ್ಲಿ ಏನಾದರೂ ಕೂಡ ಸಮಸ್ಯೆ ಇದ್ದರೆ ಅದನ್ನು ಪರಿಹರಿಸ್ಕೊಂಡು ಹೋಗಲಿಕ್ಕೆ ಅನುಕೂಲ ಆಗಲಿ, ಪದೇ ಪದೇ ಅವ್ರನ್ನ ಅಲಿಸ್ಕೊಳ್ಳೋದು ಬೇಡ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಥರ ಒಂದು ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಖಂಡಿತ ಇದು ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರ ಉಪಯೋಗ ಆಗ್ತದೆ. ಇಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ, ಜಾತಿ ಭೇದ ಇಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಂದು ಸಾಮೂಹಿಕವಾಗಿ ಸಾರ್ವಜನಿಕರು ಈ ಒಂದು ವೇದಿಕೆ ನಾವು ಬಳಸ್ಕೊಂಡು ಅವ್ರ ಸಮಸ್ಯೆನ ಪರಿಹರಿಸ್ಕೊಳ್ಳೋಕ್ಕೆ ಇದೊಂದು ಸೂಕ್ತವಾದ ವೇದಿಕೆ ಆಗಿದೆ. ಇವತ್ತು ಎಮ್ ಎಲ್ ಎ ಅವ್ರನ್ನ ಹುಡ್ಕೊಂಡು ಎಲ್ಲೂ ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನೂ ಬೇಕಾಗಿಲ್ಲ. ವಾರದಲ್ಲಿ ಒಂದು ದಿವಸ ನಾವು ಚಿಕ್ಕನಾಯಕನಹಳ್ಳಿನಲ್ಲಿ ಎರಡು ಗಂಟೆ, ನಾಲ್ಕರಿಂದ ಆರು ಗಂಟೆ ಸೋಮವಾರ ಅಲ್ಲಿ ಯಾರೇ ಇರದೇ ಇದ್ದರೂ ಅಲ್ಲಿ ನಾವೆಲ್ಲರೂ ಕೂಡ ಕಾಯ್ತಾ ಇರ್ತೀವಿ. ಸರ್ಕಾರಿ ರಜೆ ಇದ್ದರೆ ಮಾತ್ರ ಇರಲ್ಲ, ಬಿಟ್ಟರೆ ಇನ್ನು ಬೇರೆ ದಿನಗಳಲ್ಲಿ ಅಲ್ಲಿ ಖಂಡಿತ ಯಾವತ್ತೂ ಕೂಡ ತಪ್ಪದ ರೀತಿಯಲ್ಲಿ ಅಲ್ಲಿ ಜನಸ್ಪಂದನ ಕಾರ್ಯಕ್ರಮ ಇಪ್ಪತ್ತು ಐದು ವಾರಗಳಿಂದ ನಡೀತಾ ಇದೆ. ಖಂಡಿತ ಇವತ್ತು ಒಂದು ನಾನು ಅದನ್ನು ಗಮನಿಸಿರೋದು, ಸೂಕ್ಷ್ಮ ಗಮನಿಸಿರೋದು, ನಮಗೆ ಅಲ್ಲಿ ಏನಾದರೂ ಕೂಡ ಜನಗಳಿಗೆ ಕೆಲಸ ಆಗದೇ ಇದ್ದರೆ ರಿಪೀಟೆಡ್ಲಿ ಬರ್ತಾ ಇರೋರು ಜನ ಖಂಡಿತ ಒಂದು ಅಥವಾ ಎರಡು ವಾರ ಒಂದೆರಡು ಮೂರು ಅರ್ಜಿ ಬಂದಿರೋದು ಬಿಟ್ಟರೆ ಖಂಡಿತ ಇನ್ಯಾವ ಅರ್ಜಿಗಳು ಕೂಡ ಮತ್ತೆ ರಿಪೀಟಾಗಿ ನಂದು ಆಗಿಲ್ಲ ಅಂತ ಬಂದಿಲ್ಲ. ಹಾಗಾಗಿ ನಮಗೆ ಖಂಡಿತ ಅದು ಜನಗಳಿಗೆ ಅನುಕೂಲ ಆಗ್ತದೆ ಅಂತ ನಾವೆಲ್ಲರೂ ಕೂಡ ಅಧಿಕಾರಿಗಳು ನಾವು ಭಾವಿಸ್ಕೊಂಡಿದ್ದೇವೆ. ಆದ್ದರಿಂದ ಇದು ಸೂಕ್ತವಾದ ವೇದಿಕೆ ಜನಗಳಿಗೆ ನಾವು ಸ್ಪಂದಿಸಿ ಕೆಲಸ ಮಾಡೋಕ್ಕೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅಂತ ನಾವು ಭಾವಿಸ್ಕೊಂಡು ಖಂಡಿತ ಇದನ್ನು ಉತ್ತಮ ರೀತಿಯಲ್ಲಿ ಇನ್ನೂ ಕೂಡ ನಾವು ಅದಕ್ಕೆ ಯಾವ್ಯಾವ ಇಲಾಖೆನ ಅರ್ಜಿ ಜಾಸ್ತಿ ಇದೆ. ಇವತ್ತು ಕಂದಾಯ ಇಲಾಖೆಯಲ್ಲಿ ಶೇಕಡ ಎಂಬತ್ತು ಭಾಗ ಅರ್ಜಿ ಬರ್ತಾಯಿತ್ತು. ಅದನ್ನು ಕೂಡ ಹೇಗೆ ಅರ್ಜಿಗಳನ್ನ ವಿಲೆ ಮಾಡಬೇಕು, ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂತ ಆಲೋಚನೆ ಮಾಡಿ ಅಲ್ಲಿ ಒಂದು ಅದಾಲತ್ ಅಂತ ಮಾಡಿ ಆ ಅದಾಲತ್ ಮುಖಾಂತರ ತಿದ್ದುಪಡಿ ಇರ್ಬೋದು, ಪಾವತಿ ಖಾತೆ ಇರ್ಬೋದು, ಎಲ್ಲದನ್ನು ಕೂಡ ಮಾಡುವಂಥ ಕೆಲಸ ಮಾಡಿ ಚಿಕ್ಕನಾಯಕನಹಳ್ಳಿಯಲ್ಲಿ ಒಂಬೈನೂರ ನಲ್ವತ್ನಾಲ್ಕು ಅರ್ಜಿನ ಒಂದೇ ದಿನ ಕೂತ್ಕೊಂಡು ಬೆಳಗಿಂದ ಸಂಜೆವರೆಗೂ ವಿಲೆ ಮಾಡಿದ್ವಿ. ಈಗ ಎಸ್ ಸಿ ಎಸ್ ಟಿಗಳದ್ದು ಎಸ್ ಸಿ ಎಸ್ ಟಿಗಳದ್ದು ಸೊ ಫೆಬ್ರವರಿ ಐದನೇ ತಾರೀಕು ನಾವು ಎಲ್ಲ ಎಲ್ಲ ನಲವತ್ತೇಳು ಸರ್ಕಲ್ ಚಿಕ್ಕನಾಯಕನಹಳ್ಳಿ ಸ ತಾಲೂಕಿನಲ್ಲಿ ನಲವತ್ತೇಳು ಸರ್ಕಲ್ನಲ್ಲೂ ಕೂಡ ಎಷ್ಟು ಅರ್ಜಿಗಳಿದೆ ಎಲ್ಲರದ್ದು ಕೂಡ ಅವತ್ತು ಕೂತ್ಕೊಂಡು ಕಂದಾಯ ಅದಾಲತ್ ಮಾಡೋದ್ರ ಮುಖಾಂತರ ಅವರ ಏನು ಸಮಸ್ಯೆ, ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಏ ಪಾವತಿ ಖಾತೆ ಇರ್ಬೋದು, ತಿದ್ದುಪಡಿ ಇರ್ಬೋದು, ಬೇರೆ ಏನೇ ಸಮಸ್ಯೆ ಇದ್ದರೂ ಅದನ್ನು ಪರಿಹರಿಸ್ತಕ್ಕಂಥ ಕೆಲಸ ನೇರವಾಗಿ ಫಲಾನುಭವಿಗಳನ್ನೇ ಕರೆಸಿ ಅವ್ರ ಅರ್ಜಿ ಮುಖಾಂತರ ಅದಕ್ಕೆ ಸಮಸ್ಯೆನ ಪರಿಹರಿಸ್ತಕ್ಕಂಥ ಕೆಲಸವನ್ನು ತಾಲೂಕು ರೆವಿನ್ಯೂ ಇಲಾಖೆ ಮತ್ತು ನಾವು ಕೂಡ ಮ ಸೇರಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇಲ್ಲಿ ಬುಕ್ಕಾಪಟ್ಟಣದಲ್ಲೂ ಅಷ್ಟೇ, ಇವತ್ತು ಬುಕ್ಕಾಪಟ್ಟಣದಲ್ಲಿ ಹತ್ತು ವಾರಗಳಿಂದ ಇಲ್ಲೇನಾಗಿದೆ, ಒಂದೇ ಹೋಬಳಿ ಬರೋದ್ರಿಂದ ಸಿರಾದಲ್ಲಿ ಮಾಡೋದ್ರಿಂದ ಮೀಟಿಂಗು ಹದಿನೈದು ದಿವಸಕ್ಕೆ ಒಂದು ಸಲ ಮಾಡ್ತಾ ಇದ್ದೇವೆ. ಹಾಗಾಗಿ ಹತ್ತು ವಾರಗಳಿಂದ ಇಲ್ಲಿ ಪೂರ್ಣಗೊಂಡಿದೆ. ಅದರಲ್ಲೂ ಕೂಡ ಇಲ್ಲಿ ಬಂದಂಥ ಸಮಸ್ಯೆಗಳಿಗೆ ನಾವು ಪರಿಹಾರನ ಹುಡುಕುವಂಥ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ಬಗರ್ಹುಕುಂ ಬಗ್ಗೆ ಹೆಚ್ಚಿನ ಒಂದು ಜನಗಳ ಒಂದು ಏನು ಖಾತೆ ಆಗಬೇಕು, ಇದೆಲ್ಲ ಸಮಸ್ಯೆ ಇದೆ. ಅದಕ್ಕೆ ಪರಿಹಾರ ಬಗರ್ಹುಕುಂ ಸಮಿತಿ ಆಗಬೇಕು. ಸಮಿತಿನ ಸರ್ಕಾರ ಮಾಡೋದನ್ನು ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಅದು ಬಂದ ನಂತರ ನಾವು ತಾಲೂಕು ತಹಸೀಲ್ದಾರರು ಎಲ್ಲ ಕೂತ್ಕೊಂಡು, ನಾವೇ ಅಧ್ಯಕ್ಷರಿರ್ತೀವಿ, ತಹಸೀಲ್ದಾರ್ ಸೆಕ್ರೆಟರಿ ಇರ್ತಾರೆ, ಶೀಘ್ರವಾಗಿ ಹಾಕ್ಕೊಂಡು ಎಲ್ಲ ಸಮಸ್ಯೆ ಏನಿದೆ, ಖಾತೆ ಬದಲಾ ಖಾತೆ ಮಾಡ್ತಕ್ಕಂಥದ್ದು ಇರ್ಬೋದು, ಮಂಜೂರಾತಿ ಇರ್ಬೋದು, ಎಲ್ಲದನ್ನು ಕೂಡ ಸ ಬಗೆಹರಿಸಿ ಕಾನೂನು ರೀತಿ ಪ ಪರಿಹಾರ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ. ಈ ನಿಟ್ಟಿನಲ್ಲಿ ಇದೊಂದು ಜನಸ್ಪಂದನ ಉತ್ತಮ ರೀತಿಯಲ್ಲಿ ತಾಲೂಕು ಕ್ಷೇತ್ರದ ಎಲ್ಲ ಜನಕ್ಕೂ ಕೂಡ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಅಧಿಕಾರಿಗಳಿಗೂ ಅಷ್ಟೇ, ಅಧಿಕಾರಿಗಳಿಗೂ ಕೂಡ ಹೊರೆ ಇರಲ್ಲ. ಪ್ರತಿದಿನ ಹೋಗಿ ಅವ್ರನ್ನ ಅವ್ರು ಬೇರೆ ಬೇರೆ ಕೆಲಸ, ಇಲಾಖೆ ಕೆಲಸಗಳು ಮಾಡ್ಕೊಳ್ಳಿಕ್ಕೆ ಅನುವು ಮಾಡಿಕೊಡೋಕ್ಕೆ ನಾವು ಇದೊಂದು ಒಳ್ಳೆ ವೇದಿಕೆ ಆಗಿದೆ. ಪ್ರ ವಾರದಲ್ಲಿ ಎರಡು ಗಂಟೆ ಕಾಲ ನಮ್ಮ ಜೊತೆ ಅವ್ರು ಕೂತ್ಕೊಂಡು ಎಲ್ಲ ಬಂದಂಥ ಅರ್ಜಿದಾರರನ್ನ, ಸಾರ್ವಜನಿಕರನ್ನ ಅವ್ರ ಸಮಸ್ಯೆನ ಆಲಿಸಿ ಅದಕ್ಕೆ ಪರಿಹಾರ ಕಂಡುಹಿಡ್ಕೊಳ್ಳುವಂಥ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ನಮ್ಗೆ ಹೆಮ್ಮೆ ಇದೆ. ಇವತ್ತು ಏನು ಪೆನ್ಷನ್ಗೆ ಯಾರಾದರೂ ಕೂಡ ಬಂದು ಅರ್ಜಿ ಕೊಟ್ಟರೆ, ಇವತ್ತು ಕೊಟ್ಟರೆ ಇನ್ನೊಂದು ಮುಂದಿನ ವಾರ ಬಂದು ಆದೇಶ ತೊಗೊಂಡು ಹೋಗ್ಬೋದು. ಆ ನಿಟ್ಟಿನಲ್ಲಿ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಇಲ್ಲ, ಲಂಚದ ಆಮಿಷ ಇಲ್ಲ. ಎಲ್ಲ ಅಧಿಕಾರಿಗಳು ಕೂಡ ಉತ್ತಮ ರೀತಿಯಲ್ಲಿ ಇದಕ್ಕೆ ಸ್ಪಂದಿಸಿ ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮಲ್ಲೊಂದು ಹೊಂದಾಣಿಕೆ, ಕೋಆರ್ಡಿನೇಷನಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ತಾರತಮ್ಯ ಇಲ್ಲ, ಕಾರ್ಯಾಂಗ, ಶಾಸಕಾಂಗ ಎಲ್ಲ ಕೂಡ ಉತ್ತಮ ರೀತಿಯಲ್ಲಿ ನಾವು ಇವತ್ತು ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡೋವಂಥದ್ದನ್ನ ಮಾಡ್ತಾ ಇದ್ದೀವಿ.